ಹಳದಿ ಚಿನ್ನ ಎಂದೇ ಖ್ಯಾತಿಯಾಗಿರುವ ಉತ್ತಮ ಔಷಧಿಯ ಗುಣವುಳ್ಳ ಸಸ್ಯ ಭಾರತದಲ್ಲಿ ಹುಟ್ಟಿ ಬೆಳೆದು ಭಾರತೀಯರ ಅತ್ಯಂತ ಪ್ರೀತಿಯ ಮಸಾಲೆಯಾದಂಥ ಅರಿಶಿನ ಪುಡಿ. ಮಾರ್ಕೆಟ್ನಲ್ಲಿ ಸಿಗುವಂಥ ಕಲಬೆರಕೆ ಅರಿಶಿನ ಪುಡಿಯನ್ನು ಬಿಟ್ಟು ಮನೆಯಲ್ಲಿ ತಯಾರಿಸಿ ಉಪಯೋಗಿಸಿದರೆ ಅದರ ಖುಷಿ ಜಾಸ್ತಿ, ರುಚಿನೂ ಜಾಸ್ತಿ. ಈಗ ಮನೆಯಲ್ಲಿ ಅರಿಶಿನ ಪುಡಿಯನ್ನು ಹೇಗೆ ತಯಾರಿಸೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸ್ಕಿಪ್ ಮಾಡದೆ ನೋಡ್ರಿ, ಅಂದ್ರೆ ನಿಮಗೂ ಪೂರ್ತಿ ಅರ್ಥ ಆಗುತ್ತೆ. ಅದೇ ರೀತಿ ನೀವು ಮಾಡ್ಕೊಳ್ಳಬಹುದು. ಮಾರ್ಕೆಟ್ನಲ್ಲಿ ಸಿಗುವಂಥ ಅರಿಶಿಣದ ಕೊಂಬುಗಳನ್ನು ತೆಗೆದುಕೊಳ್ಬೇಕು. ತೂತು ಕಲೆಗಳ ಇಲ್ಲದಂಥವುಗಳನ್ನು ತೆಗೆದುಕೊಳ್ಬೇಕು. ಕಡವದ ಕಲ್ಲಿನಲ್ಲಿ ಕುಟ್ಕೋಬೇಕು. ಅರಿಶಿಣದ ಕೊಂಬು ತುಂಬ ಗಟ್ಟಿಯಾಗಿರ್ತದೆ. ಇದನ್ನು ನೇರವಾಗಿ ಪುಡಿ ಮಾಡೋದು ತುಂಬ ಕಷ್ಟ. ಒಂದು ಕೊಂಬಿನಲ್ಲಿ ಮೂರ್ನಾಲ್ಕು ತುಂಡುಗಳಾಗೋ ತನಕ ಕುಟ್ಟಬೇಕು. ಈ ರೀತಿ ಎಲ್ಲ ಕೊಂಬುಗಳನ್ನು ಕುಟ್ಟಿ ತುಂಡುಗಳನ್ನಾಗಿ ಮಾಡಬೇಕು. ಎಲ್ಲ ತುಂಡುಗಳನ್ನು ನೀರಿನಲ್ಲಿ ಹಾಕಿ ನೆನೆಸಬೇಕು. ಹದಿನಾಲ್ಕರಿಂದ ಹದಿನೆಂಟು ಗಂಟೆಗಳ ಕಾಲ ನೆನೆಸಬೇಕು. ಸಾಯಂಕಾಲ ಈ ರೀತಿ ನೆನೆಯಲು ಹಾಕಿ ರಾತ್ರಿಯೆಲ್ಲ ನೆನೆಯುತ್ತದೆ. ಮರಿ ಮರುದಿನ ಮುಂಜಾನೆ ನೆನೆದಿರುವ ಅರಿಶಿಣದ ತುಂಡುಗಳು ಉಬ್ಬಿ ದಪ್ಪ ದಪ್ಪವಾಗಿ ಮೆತ್ತಗಾಗಿರ್ತಾವು. ನೆನೆದಂಥ ಅರಿಶಿಣವನ್ನು ಮತ್ತೆ ಕಡವದ ಕಲ್ಲಿನಲ್ಲಿ ಕುಟ್ಕೋಬೇಕು. ಇವು ಕುಟ್ಟಲು ಹಗುರವಾಗಿರ್ತಾವು. ಅರಿಶಿಣದಲ್ಲಿ antibiotic, antifungal, antiseptic, anti ageing, antiviral, antioxidant ಇವೆಲ್ಲ ಗುಣಗಳನ್ನು ಹೊಂದಿರ್ತದ. ಈ ಎಲ್ಲ ಗುಣಗಳಿಂದ ಆಯುರ್ವೇದದಲ್ಲಿ ಪ್ರಮುಖ ಸ್ಥಾನ ಪಡೆದೈತಿ ಅರಿಶಿಣ. ತುಂಡುಗಳಿಂದ ನುಚ್ಚಾಗೋ ತನಕ ಕುಟ್ಟಬೇಕು. ಎಲ್ಲ ಅರಿಶಿಣದ ತುಂಡುಗಳನ್ನು ಕುಟ್ಟಿ ನುಚ್ಚಾಗಿಸಬೇಕು. ಆಗ ನುಚ್ಚಿನ ಕ್ವಾಂಟಿಟಿ ಜಾಸ್ತಿ ಆಗಿರುತ್ತದೆ. ಅರಿಶಿಣದ ನುಚ್ಚನ್ನು ಪರಾತ ಮತ್ತು ಅಗಲವಾದ ಬುಟ್ಟಿಯಲ್ಲಿ ಹಾಕಿ ಸರಿಯಾಗಿ ಹರಡಿ ಬಿಸಿಲಿನಲ್ಲಿ ಒಂದು ದಿನವಾದರೂ ಒಣಗಿಸಬೇಕು. ಅಗಲವಾಗಿ ಹರಡಿದರೆ ಅರಿಶಿಣದ ನುಚ್ಚಿಗೆ ಬಿಸಿಲು ತಾಗಿ ಬೇಗ ಒಣಗ್ತದ. ಕೈಯಲ್ಲಿ ಮುಟ್ಟಿದಾಗ ಹಸಿಯಾಗಿರುವುದಿಲ್ಲ. ನುಚ್ಚನ್ನು ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡಬೇಕು. ಮೊದಲ ಸಲ ಮಾಡಿದಾಗ ಪೂರ್ತಿ ಪುಡಿಯಾಗಿರೋದಿಲ್ಲ, ಅದಕ್ಕಾಗಿ ಜರಡಿ ಹಾಕಬೇಕು. ಆಗ ನುಣುಪಾದ ಅರಿಶಿಣ ಪುಡಿ ಸಿಗ್ತದ. ಜರಡಿ ಮೇಲಿರುವ ಅರಿಶಿಣವನ್ನು ಮತ್ತೆ ಮಿಕ್ಸಿಗೆ ಹಾಕಿ ಪುಡಿ ಮಾಡಬೇಕು.
ಈಗ ಪ್ಯೂರ್ ಆದ ಅರಿಶಿನ ಪುಡಿ ಸಿಗ್ತದ. ಮನೆಯಲ್ಲಿ ತಯಾರಿಸಿದ ಅರಿಶಿಣದ ಪುಡಿಗೆ ಎಲ್ಲ ಧಾರ್ಮಿಕ ಆಚರಣೆಗೆ, ಸೌಂದರ್ಯವರ್ಧಕವಾಗಿ, ಔಷಧಿಗೆ ಮತ್ತು ಅಡುಗೆಗೆ ಉಪಯೋಗಿಸಬಹುದು. ಮನೆಯಲ್ಲಿ ತಯಾರಿಸಿಕೊಂಡು ಉಪಯೋಗಿಸುವ ಅರಿಶಿನ ಪುಡಿಗೆ ನೀವೇ ವಾರಂಟಿ ಮತ್ತು ಪ್ಯೂರಿಟಿಗೆ ನೀವೇ ಗ್ಯಾರಂಟಿ.
ನಿಮಗೆ ಲೈಕ್ ಆದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.